ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ doctor T.G. Ravikumar, managing director, ಆರೈಕೆ ಆಸ್ಪತ್ರೆ, ಸೆಕ್ರೆಟರಿ, ಪ್ರೀತಿ ಆರೈಕೆ ಟ್ರಸ್ಟ್. ಇತ್ತೀಚಿನ ದಿನಗಳಲ್ಲಿ ದಿನನಿತ್ಯದ ಜೀವನದಲ್ಲಿ ಸ್ವಲ್ಪ ಆತಂಕ ಮೂಡಿರೋದು ಎಲ್ಲರಿಗೂ ಗೊತ್ತಿದೆ. ಏನಕ್ಕೆ ಈ ಆತಂಕ? ದಿನನಿತ್ಯ ನಾವು ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಡೆಂಗ್ಯೂ ಜ್ವರದಿಂದ ಬಳಲ್ತಿರ್ತಕ್ಕಂಥ ಜನರನ್ನು ಕಾಣ್ತಾ ಇದ್ದೇವೆ. ಸಮಾಜದಲ್ಲಿ ಸಹಜವಾಗಿ ಇದರ ಬಗ್ಗೆ ಆತಂಕ ಮೂಡೋದು ಸಹಜ. ಆದರೆ ಅದಕ್ಕೆ ಆತಂಕ ಪಡೋ ಅವಶ್ಯಕತೆ ಇದೆಯಾ? ಹೆದರೋ ಅವಶ್ಯಕತೆ ಇದೆಯಾ? ಅದು ಡೆಂಗ್ಯೂ ಅಷ್ಟೊಂದು ಅಪಾಯಕಾರಿನ? ಅದ್ರ ಬಗ್ಗೆ ಇವತ್ತು ಅದ್ರ ಬಗ್ಗೆ ಅರಿವು ಮೂಡಿಸೋದಕ್ಕೆ ಡೆಂಗ್ಯೂ ಅಂದರೆ ಏನು, ಡೆಂಗ್ಯೂ ಜ್ವರ ಅಂದರೆ ಏನು, ಯಾವುದರಿಂದ ಬರ್ತದೆ, ಡೆಂಗ್ಯೂ ಜ್ವರದ ಲಕ್ಷಣಗಳೇನು, ಡೆಂಗ್ಯೂ ಜ್ವರ ಅದನ್ನು ತಡೆಗಟ್ಟೋದು ಹೇಗೆ, ಅದನ್ನು ಹೇಗೆ ನಾವು ತಡೆಗಟ್ಟಬಹುದು, ಹಾಗೂ ಒಂದು ಪಕ್ಷ ನಮಗೆ ಡೆಂಗ್ಯೂ ಜ್ವರ ಬಂದ ಪಕ್ಷದಲ್ಲಿ ನಾವು ಹೇಗೆ ಅದರಿಂದ ಅದಕ್ಕೆ ಪರಿಹಾರನ ದೊರಕಿಸ್ಕೋಬೋದು, ಇದರ ಬಗ್ಗೆ ಇವತ್ತು ನಿಮ್ಮೊಂದಿಗೆ ನಾನು ಚರ್ಚೆ ಮಾಡ್ತೇನೆ. ಮೊಟ್ಟ ಮೊದಲಿಗೆ ಭಾಳ ಆತಂಕ ಮೂಡಿಸಿರ್ತಕ್ಕಂಥ ಈ ಡೆಂಗ್ಯೂ ಜ್ವರ ಅಂದ್ರೇನು, ಇದು ಹೇಗೆ ಬರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಅಲ್ವಾ? ಇದು ಡೆಂಗ್ಯೂ ಜ್ವರ ಅಂತಂತಂದರೆ ಒಂದು ವೈರಸ್ನಿಂದ ಬರ್ತಕ್ಕಂಥ ಹೆಮರೇಜಿಕ್ ಫೀವರ್ ಅಂತ ಕರೀತಾರೆ. ಅಂದರೆ ವೈರಲ್ ಹೆಮರೇಜಿಕ್ ಫೀವರ್. ತೀವ್ರವಾದಂಥ ಪರಿಸ್ಥಿತಿಯಲ್ಲಿ ಈ ಜ್ವರದಿಂದ ದೇಹದಲ್ಲಿ ರಕ್ತಸ್ರಾವ ಆಗೋದು ಕಂಡುಬರ್ತದೆ. ಅದಕ್ಕೋಸ್ಕರ ಇದಕ್ಕೆ ಹೆಮರೇಜಿಕ್ ವೈರಲ್ ಫೀವರ್ ಅಂತ ಕರೀತಾರೆ. ಯಾವುದರಿಂದ ಬರ್ತದೆ ಈ ವೈರಸ್ಸು, ಹೇಗೆ ಮನುಷ್ಯರಿಂದ ಮನುಷ್ಯರಿಗೆ ಅಥವಾ ಮನುಷ್ಯರ ಒಬ್ಬರಿಂದ ಒಬ್ಬರಿಗೆ ಹೇಗೆ ಹರಡ್ತದೆ? ಈ ಡೆಂಗ್ಯೂ ಜ್ವರ ಸೊಳ್ಳೆ ಕಚ್ಚೋದ್ರಿಂದ ಬರ್ತದೆ. ಈ ಸೊಳ್ಳೆಗಳಲ್ಲಿ ಡೆಂಗ್ಯೂ ವೈರಸ್ ಅಥವಾ ವೈರಾಣು ಆ ಡೆಂಗ್ಯೂ ಸೊಳ್ಳೆಯಲ್ಲಿ ಸೇರಿಕೊಂಡಾಗ ಆ ಸೊಳ್ಳೆ ಒಬ್ಬ ವ್ಯಕ್ತಿಗೆ, ಅಂದರೆ ಆರೋಗ್ಯವಂತ ವ್ಯಕ್ತಿಗೆ ಕಚ್ಚಿದಾಗ ಆ ವ್ಯಕ್ತಿ ಈ ಡೆಂಗ್ಯೂವಿನ ಸೋಂಕಿತನಾಗ್ತಾನೆ. ಆಗ ಅದು ಕೆಲವು ದಿನಗಳಲ್ಲಿ ಕಚ್ಚಿ 3 ದಿನ ಅಥವಾ 4 ದಿನದೊಳಗೆ ಆತನಿಗೆ ಡೆಂಗ್ಯೂವಿನ ರೋಗ ಲಕ್ಷಣಗಳು ಕಾಣಿಸ್ಕೊಳ್ತವೆ. ಈ ಡೆಂಗ್ಯೂ ಜ್ವರ ಅದರ ರೋಗ ಲಕ್ಷಣಗಳು ಏನು, ಅದ್ರ ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರೋದು. ಜನರಲ್ಲಿ ಏನಾಗ್ತದೆ, ನಮ್ಮ ಬಳಿಗೆ ಬರ್ತಕ್ಕಂಥ ರೋಗಿಗಳು ಕೆಲವೊಮ್ಮೆ ಜ್ವರ ಅಂತ ಬರ್ತಾರೆ, ಕೆಲವೊಮ್ಮೆ ತಲೆನೋವು ಅಂತ ಬರ್ತಾರೆ, ವಾಂತಿ ಅಂತ ಬರ್ತಾರೆ, ಸಿಕ್ಕಾಪಟ್ಟೆ ಕೀಲು ನೋವುಗಳು ಮತ್ತು ಮುಖ್ಯವಾಗಿ ಕೆಲವೊಮ್ಮೆ ಕಣ್ಣಿನ ಹಿಂಭಾಗದಲ್ಲಿ ತೀವ್ರವಾಗಿರ್ತಕ್ಕಂಥ ನೋವಿದೆ ಅಂತ ಬರ್ತಾರೆ. ವಾಂತಿ ಆಗುವ ಏನು ಉಬ್ಳಿಕೆ ಅಂತೀವಿ ಅಥವಾ ನಾಸಿಯಾ ಅಂತ ಕರಿತೀವಿ, ಆ ಥರದ ಒಂದು ರೋಗ ಲಕ್ಷಣಗಳೊಂದಿಗೆ ಬರ್ತಾರೆ.
ಆದರೆ ರೋಗಿಗಳಿಗೆ ಅಥವಾ ರೋಗಿಗಳ ಜೊತೆಗಿರ್ತಕ್ಕಂಥವ್ರಿಗೆ ಇದರ ಬಗ್ಗೆ ಹೆಚ್ಚಿನ ಅರಿವಿರೋದಿಲ್ಲ. ಸಾಮಾನ್ಯವಾದಂಥ ಜ್ವರ ಇರ್ಬೋದು ಅಂತ ಅಂದ್ಕೊಂಡು ಬಂದಿರ್ತಾರೆ. ನಾವು ಪರೀಕ್ಷೆ ಮಾಡಿದಂಥ ಸಂದರ್ಭದಲ್ಲಿ ಲ್ಯಾಬ್ನಲ್ಲಿ ಡೆಂಗ್ಯೂ ಸಿರಾಲಜಿ ಅಂತ ಕರಿತೀವಿ. ಬೇರೆ ಬೇರೆ ಆದಂಥ ಡೆಂಗ್ಯೂ ರೋಗ ಲಕ್ಷಣಗಳು ಜೊತೆಗೆ ರಕ್ತದಲ್ಲಿ ಡೆಂಗ್ಯೂವಿನ ವೈರಾಣು ಕಂಡು ಬಂದ ಪಕ್ಷದಲ್ಲಿ ನಾವು ಅದನ್ನು ಡೆಂಗ್ಯೂ ಜ್ವರ ಅಂತ ಹೇಳಿ ನಾವು ಅದನ್ನು ಗುರುತಿಸ್ತೇವೆ. ಜೊತೆಗೆ ಕೆಲವೊಮ್ಮೆ ಈ ಡೆಂಗ್ಯೂ ಜ್ವರ ಬಂದಂಥ ರೋಗಿಗಳಲ್ಲಿ ಪ್ಲೇಟಿಲೆಟ್ ಅಂತ ಕರಿತೀವಿ. ಬಿಳಿ ರಕ್ತ ಕಣಗಳು ಅಂತ ನಾವು ಸಾಮಾನ್ಯವಾಗಿ ಕರಿತೀವಿ, ಆದರೆ ಬಿಳಿ ರಕ್ತ ಕಣಗಳಲ್ಲ, ಇವು ಪ್ಲೇಟಿಲೆಟ್ ಕಣಗಳು. ಈ ಪ್ಲೇಟಿಲೆಟ್ ಕಣಗಳು ನಾರ್ಮಲ್ ಆಗಿ ಸಹಜವಾಗಿ 4 ಲಕ್ಷದವರೆಗೂ ನಾರ್ಮಲ್ ಆಗಿ ನಮ್ಮ ದೇಹದಲ್ಲಿ ಇರ್ತದೆ, 4 ಲಕ್ಷ. ಆದರೆ ಡೆಂಗ್ಯೂ ಬಂದಂಥ ಸಂದರ್ಭದಲ್ಲಿ 1.5 ಲಕ್ಷಕ್ಕಿಂತಲೂ ಕಡಿಮೆ, ನಾರ್ಮಲ್ ಆಗಿ 1.5ರಿಂದ 4 ಲಕ್ಷದವರೆಗೆ ಇರ್ತಕ್ಕಂಥ ಈ ಪ್ಲೇಟ್ಲೆಟ್ ಕಣಗಳು 1.5 ಲಕ್ಷಕ್ಕಿಂತಲೂ ಕಡಿಮೆ ಆಗ್ತಾ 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 ಬರ್ತದೆ. ಸೊ ಹಾಗಾದರೆ ಈಗ ಈ ಜನರಲಿ ನಮಗೆಲ್ಲ ಡೆಂಗ್ಯೂ ಜ್ವರ ಬಂತು ಅಂದ ತಕ್ಷಣವೇ ಆತಂಕ ಬರೋದು ಯಾವಾಗಪ್ಪ ಅಂತಂದರೆ, ಈ ಬಿಳಿ ರಕ್ತ ಕಣಗಳು ಅಂತ ಏನು ಕರಿತೀವಲ್ಲ ಪ್ಲೇಟ್ಲೆಟ್ಸ್, ಆ ಪ್ಲೇಟ್ಲೆಟ್ ಕಡಿಮೆ ಆಗಿಬಿಟ್ರೆ ಅಯ್ಯೋ ತೊಂದರೆ ಆಗ್ಬಿಡುತ್ತೆ, ಜೀವಕ್ಕೆ ಅಪಾಯ ಆಗುತ್ತೆ ಅನ್ನೋಂತೆಲ್ಲ ಭಯ ಬರುತ್ತೆ. ಅಷ್ಟೊಂದು ಆತಂಕ ಪಡೋ ಅವಶ್ಯಕತೆ ಇರೋದಿಲ್ಲ. ಈ ಪ್ಲೇಟ್ಲೆಟ್ ಅಂಶ ಅಥವಾ ಪ್ಲೇಟ್ಲೆಟ್ ಕಣಗಳು ಅತೀವವಾಗಿ ಅಂದರೆ 10,000, 15,000, 20,000ಕ್ಕಿಂತ ಕಡಿಮೆ ಇದ್ದಂಥ ಸಂದರ್ಭದಲ್ಲಿ ಅದು ಅಂದರೆ ಕೊನೆಯ ಹಂತದ ಅಥವಾ ಭಾಳ ಲೇಟ್ ಸ್ಟೇಜ್ ಆಫ್ ಡೆಂಗ್ಯೂ ಜ್ವರದಲ್ಲಿ, ಉದಾಹರಣೆಗೆ ಡೆಂಗ್ಯೂ ಜ್ವರ ಬಂದು ಸರಿಯಾದ ರೀತಿ ಟ್ರೀಟ್ಮೆಂಟ್ ಸಿಗದೆ ಹೋದಂಥ ಪಕ್ಷದಲ್ಲಿ, ಅಥವಾ ಆ ವ್ಯಕ್ತಿಗೆ ಡೆಂಗ್ಯೂ ವೈರಸ್ಸಿನ ವಿರುದ್ಧ ಹೋರಾಡ್ತಕ್ಕಂಥ ರೋಗ ನಿರೋಧಕ ಶಕ್ತಿ ಇಲ್ಲದಂಥ ಸಂದರ್ಭದಲ್ಲಿ ಆ ದೇಹದಲ್ಲಿ ಬಿಳಿ ಆ ಏನು ಪ್ಲೇಟ್ಲೆಟ್ ಕಣಗಳು ಅಂತ ಕರಿತೀವಲ್ಲ, ಆ ಪ್ಲೇಟ್ಲೆಟ್ ಕಣಗಳು ಕಡಿಮೆ ಆಗಿಬಿಟ್ಟು ನಮ್ಮ ದೇಹ ರಕ್ತ ಹೆಪ್ಪುಗಟ್ಟತಕ್ಕಂಥ ಒಂದು ವ್ಯವಸ್ಥೆ ಇದೆಯಲ್ಲ, ಅದು ತುಂಬ ಹಾಳಾಗೋಗ್ಬಿಡುತ್ತೆ. ಈ ಪ್ಲೇಟಿಲೆಟ್ ಮಾಡ್ತಕ್ಕಂಥ ಕೆಲಸ ನಮ್ಮ ದೇಹದಲ್ಲಿ ರಕ್ತ ಸ್ರಾವ ಆಗದ ರೀತಿಯಲ್ಲಿ, ಉದಾಹರಣೆಗೆ ಎಲ್ಲರೂ ನಮಗೆ ನಾರ್ಮಲ್ ಆಗಿರ್ತಕ್ಕಂಥವನಿಗೆ ಗಾಯ ಆಯಿತು ಅಂತಂದರೆ ಸ್ವಲ್ಪ ಹೊತ್ತು 2 ನಿಮಿಷ, ಭಾಳ ಮಾಡಿ 3 ನಿಮಿಷ ಸ್ವಲ್ಪ ಬ್ಲೀಡಿಂಗ್ ಆಗ್ಬೋದು, ಆನಂತರ ರಕ್ತ ಹೆಪ್ಪುಕಟ್ಟುತ್ತೆ ಅಲ್ವಾ? ಆ ರಕ್ತ ಹೆಪ್ಪುಕಟ್ಟೋದಕ್ಕೆ ಮುಖ್ಯವಾದಂಥ ಈ ಅಂಶ ನಮ್ಮ ದೇಹದಲ್ಲಿರ್ತಕ್ಕಂಥ ಆ ವ್ಯವಸ್ಥೆ ಈ ಪ್ಲೇಟ್ಲೆಟ್ ಕಣಗಳಿಂದ ಆಗಿರ್ತದೆ. ಆ ಪ್ಲೇಟ್ಲೆಟ್ ಕಣಗಳು ಆ ರಕ್ತ ಹೆಪ್ಪುಗಟ್ಟಿಗೆಯ ವ್ಯವಸ್ಥೆಯನ್ನು ಸುಸಜ್ಜಿತವಾಗಿ ಸುವ್ಯವಸ್ಥೆ ಆಗೋ ರೀತಿಯಲ್ಲಿ, ಅಂದರೆ ಏನೇ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೊಳ್ತಿರ್ತದೆ. ಯಾವಾಗ ಡೆಂಗ್ಯೂ ಜ್ವರದಲ್ಲಿ ಅತೀವ ಅಂದರೆ ತೀವ್ರವಾದಂಥ ಡೆಂಗ್ಯೂ ಜ್ವರ ಬಂದಾಗ, ನಾನು ಹೇಳಿದೆ ರೋಗ ಲಕ್ಷಣಗಳು ಮೊದಲಿಗೆ ಏನಾಗ್ತದೆ, ಜಾಸ್ತಿ ಭಾಳ ಹೈ ಗ್ರೇಡ್ ಫೀವರ್ ಅಂತಾರೆ, ಏನು ಸಿವಿಯರ್ ಫೀವರ್ ಅಂದರೆ 104 ಡಿಗ್ರಿವರೆಗೂ ಜ್ವರ ಬರ್ತದೆ, ಅತೀವವಾದ ತಲೆನೋವು, ವಾಂತಿ ಆಗೋದು, ಹೊಟ್ಟೆ ನೋವು ಬರೋದು, ಲೂಸ್ ಮೋಷನ್ ಆಗೋದು, ಭೇದಿ ಆಗೋದು, ಈ ಬೋನ್ಗಳಲ್ಲಿ, ಜಾಯಿಂಟ್ಗಳಲ್ಲಿ ನೋವು ಬರೋದು ಮತ್ತು ಕಣ್ಣಿನ ಹಿಂಭಾಗದಲ್ಲಿ ತೀವ್ರವಾದಂಥ ನೋವು ಬರೋದು, ಈ ಥರದ ಸಿಂಪ್ಟಮ್ಸ್ಗಳ ಜೊತೆಗೆ ಭಾಳ ತೀವ್ರವಾದಂಥ ಡೆಂಗ್ಯೂ ಜ್ವರದ ಪರಿಸ್ಥಿತಿಯಲ್ಲಿ, ವಿಷಮಕಾರಿ ಪರಿಸ್ಥಿತಿಯಲ್ಲಿ ಮೂಗಿನಲ್ಲಿ ಅಥವಾ ಒಸಡುಗಳಲ್ಲಿ, ಬಾಯಿಯಿಂದ ಮತ್ತು ಏನು ಬೇದಿಯಲ್ಲಿ ಅಥವಾ ಮೂತ್ರದಲ್ಲಿ ರಕ್ತಸ್ರಾವ ಆಗುವ ಸಂಭವ ಇರ್ತದೆ. ಯಾಕೆ? ಈ ಬಿಳಿ ರಕ್ತ ಅಥವಾ ಏನು ಈ ಪ್ಲೇಟ್ಲೆಟ್ ಅಂಶ ಅಂತ ಏನು ಕರಿತೀವಿ, ಜನರಲ್ ಆಗಿ ನಾವು ಬಿಳಿ ರಕ್ತ ಕಣಗಳು ಅಂತ ಕರಿತೀವಿ, ಅದು ಕಡಿಮೆ ಆಗಿಬಿಟ್ಟು ರಕ್ತ ಹೆಪ್ಪುಗಟ್ಟುವಿಕೆಯ ವ್ಯವಸ್ಥೆನೇ ಹಾಳಾಗೋಗಿರುತ್ತೆ. ಸೊ ಇದರಿಂದ ಆತಂಕ ಪಡೋ ಅವಶ್ಯಕತೆ ಇದೆಯಾ? ಇಷ್ಟೆಲ್ಲ ಆದಾಗ ಮತ್ತೆ ಭಾಳ.